ಸೊ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ನಾವಿದ್ದೀವಿ ಇಂದಿರಾನಗರಲ್ಲಿರುವಂಥ ಈ ಒಂದು ಐ ಪ್ಲಾನೆಟ್ನ ಈ ಒಂದು ಶೋರೂಮ್ ಅಲ್ಲಿ. iPlanet ಬಗ್ಗೆ ಹೇಳಬೇಕಾದ್ರೆ ಆಪಲ್ ಅವರ ಆಥರೈಸ್ ಆಗಿರುವಂಥ ಒಂದು ಪ್ರಾಡಕ್ಟ್ಸ್ನೆಲ್ಲ ಸೆಲ್ ಮಾಡುವಂಥ ಒಂದು ಶಾಪ್ ಅಂತ ಹೇಳ್ಬೋದು. ನೀವು ಈ ಸಿಟಿಯ ಬೇರೆ ಬೇರೆ ಕಡೆ ನೋಡಿರ್ತೀರಾ. ಬ್ಯಾಂಗ್ಳೂರಲ್ಲೇ ಅವರಿಗೆ ಒಂದು 13 ಶಾಪ್ಸ್ ಇದೆ. ಸೊ ಈಗ 13ನೇ ಶಾಪ್ಸ್ ಇನಾಗ್ರೇಟ್ ಆಗ್ತಿರೋದು. ಅಂಡ್ ಈ ಶಾಪ್ ಬಗ್ಗೆ ಹೇಳ್ಬೇಕಾದ್ರೆ 3000 ಸ್ಕ್ವೇರ್ ಫೀಟ್ ಅಲ್ಲಿ ಇದೆ. ಸೊ ನಿಮಗೆ ತುಂಬಾ ವಿಶಾಲವಾಗಿರುವಂಥ ಒಂದು ಶಾಪಿಂಗ್ ಎಕ್ಸ್ಪೀರಿಯನ್ಸ್ ನೀವೆಲ್ಲಿ ತಗೊಳ್ಬೋದು. ನಿಮಗೆ ಆಪಲ್ನ ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, ಐಫೋನ್ಸ್ ಆಗಿರ್ಬೋದು, ಐಪ್ಯಾಡ್ಸ್ ಆಗಿರ್ಬೋದು, ಮ್ಯಾಕ್ಸ್ ಆಗಿರ್ಬೋದು, ಮ್ಯಾಕ್ ಮಿನಿ ಆಗಿರ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ ಕೂಡ ನಿಮಗೆ ಈ ಒಂದು ಸ್ಟೋರಲ್ಲಿ ಸಿಗುತ್ತೆ. ಆಪಲ್ಗೆ ಸಂಬಂಧಪಟ್ಟಂತ ಯಾವುದೇ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂತ ಇದ್ರೂ ಕೂಡ ನೀವು ಸೀದಾ ಈ ಒಂದು ಐ ಪ್ಲಾನೆಟಿಗೆ ಬರ್ಬೋದು. ಆ್ಯಂಡ್ ನಿಮಗೆ ಬೇಕಾಗಿರುವಂಥ ಎಲ್ಲ ಒಂದು ಪ್ರಾಡಕ್ಟ್ನ ಡೆಮೋ ನೋಡ್ಬೋದು. ಸೊ ನೀವು ಅದನ್ನ ಯೂಸ್ ಮಾಡಿ ನೋಡ್ಬೋದು. ಸೊ ಇಲ್ಲಿ ವಿಶೇಷ ಏನು ಅಂದರೆ ಆಲ್ಮೋಸ್ಟ್ ಎಲ್ಲ ಒಂದು ಆಥರೈಸ್ ಆಗಿರುವಂಥ ಒಂದು ಶಾಪಲ್ಲೂ ಕೂಡ ಇರುತ್ತೆ. ಸೊ ನಿಮಗೆ ಬೇಕಾಗಿರುವಂಥ ಎಲ್ಲ ಪ್ರಾಡಕ್ಟ್ಸ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಡೆಮೋ ಮಾಡಿ ನೋಡ್ಬೋದು. ನೀವು ಅದನ್ನ ಸ್ವಲ್ಪ ಹೊತ್ತು ಯೂಸ್ ಮಾಡಿ ಅದರ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತೆಲ್ಲ ನೋಡಿ ನೀವು ಈಸಿಯಾಗಿ ಆ ಒಂದು ಪ್ರಾಡಕ್ಟ್ನ ಬೈ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇನ್ನೊಂದು ಈ ಒಂದು ಶಾಪ್ನ ವಿಶೇಷತೆ ಏನು ಅಂದರೆ ಇದು 2 ಫ್ಲೋರಲ್ಲಿದೆ. ಸೊ ನಾನು ಆ್ಯಕ್ಚುಲಿ ಕೆಳಗೆ ಹೋಗಿ ವಿಡಿಯೋಸ್ ಮಾಡಬೇಕು, ಬಟ್ ತುಂಬ ಕ್ರೌಡ್ ಇರೋದ್ರಿಂದ ನನಗೆ ಅಲ್ಲಿ ಹೋಗಿ ಶೂಟ್ ಮಾಡೋಕ್ಕಂತೂ ಖಂಡಿತ ಆಗಲ್ಲ. ಮೀನ್ಸ್ ತುಂಬ ಡಿಸ್ಟರ್ಬೆನ್ಸ್ ಅನ್ಸುತ್ತೆ ನಿಮ್ಗೆ ನೋಡೋರಿಗೂ. ಸೊ ಹಾಗಾಗಿ ಈ ಒಂದು ಫಸ್ಟ್ ಫ್ಲೋರಿಗೆ ಬಂದು ಈ ರೀತಿಯಾದಂಥ ಒಂದು ವಿಡಿಯೋಸ್ನ ಮಾಡ್ತಾ ಇದ್ದೀವಿ. ಆ್ಯಂಡ್ ನಿಮಗೆ ಕೆಳಗಡೆ ಥರನೇ ಇಲ್ಲೂ ಕೂಡ ತುಂಬ ಪ್ರಾಡಕ್ಟ್ಸ್ ಎಲ್ಲ ಇದೆ. ಸೊ ನಿಮಗೆ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡ್ಬೋದು, ಐಫೋನ್ಸ್ನ ಎಲ್ಲ ಒಂದು ಏನು ಹೇಳಿ ಐಫೋನ್ಸ್ನ ಎಲ್ಲ ವೇರಿಯಂಟ್ ಕೂಡ ಇಲ್ಲಿ ಇದೆ. ನಿಮಗೆ ಪ್ರೋ ಆಗಿರ್ಬೋದು, ಪ್ರೋ ಮ್ಯಾಕ್ಸ್ ಆಗಿರ್ಬೋದು, ಬೇಸ್ ಆಗಿರ್ಬೋದು, ಅಥವಾ ನಿಮಗೆ ಪ್ಲಸ್ ಆಗಿರ್ಬೋದು. ಸೊ ಹೀಗೆ ಎಲ್ಲ ಪ್ರಾಡಕ್ಟ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ನಾವು ಸ್ವಲ್ಪ ಈ ಕಡೆ ಬಂದಾಗ ನಿಮಗೆ ಇಲ್ಲಿ ಐಪ್ಯಾಡ್ನ ಇಟ್ಟಿದ್ದಾರೆ. ಆ್ಯಂಡ್ ನಿಮಗೆ ಅಲ್ಲಿ ಏರ್ಪೋರ್ಟ್ಸ್ನ ಇಟ್ಟಿದ್ದಾರೆ, ವಾಚಸ್ನ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಸರ್ವಿಸ್ ಕೂಡ ಸಿಗುತ್ತೆ. ಸೊ ನೀವು ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ರೆ ಅದರ ಒಂದು ಸರ್ವಿಸ್ನ ಕೂಡ ನಿಮ್ಗೆ ಇಲ್ಲೇ ಸಿಗುತ್ತೆ. ಸೊ ನಿಮ್ಗೆ ಏನಾದ್ರು ಒಂದು ಆಪಲ್ ಪ್ರಾಡಕ್ಟ್ ಯಾವ್ದಾದ್ರು ಸ್ವಲ್ಪ ಹಾಳಾಗಿದ್ರೆ ಸೊ ನೀವು ಅದನ್ನ ಇಲ್ಲಿ ಬಂದು ಅದನ್ನ ಸರಿ ಮಾಡ್ಕೊಂಡು ಹೋಗ್ಬೋದು. ಸೊ ಇಷ್ಟು ಮಾತ್ರ ಅಲ್ಲದೆ ಇಲ್ಲಿ ನಿಮಗೆ ಆಪಲ್ಗೆ ಸಂಬಂಧಪಟ್ಟಂತ ಬೇರೆ ಬೇರೆ ಆಕ್ಸೆಸರೀಸ್ ಕೂಡ ಸಿಗುತ್ತೆ. ಸೊ ನೀವು ಈ ಸೈಡ್ ಅಲ್ಲಿ ನೋಡ್ಬೋದು, ನಿಮಗೆ ಏರ್ಪೋರ್ಟ್ಸ್ ಆಗಿರ್ಬೋದು, ಆ್ಯಂಡ್ ನಿಮಗೆ ಮೌಸ್ ಆಗಿರ್ಬೋದು, ಮ್ಯಾಕ್ಸೇಫ್ ಚಾರ್ಜಸ್ ಆಗಿರ್ಬೋದು, ಆ್ಯಂಡ್ ನಿಮಗೆ ಫೋನ್ ಕೇಸ್ ಆಗಿರ್ಬೋದು. ಸೊ ಹೀಗೆ ಒಂದು ಆಪಲ್ ಪ್ರಾಡಕ್ಟ್ಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು, ಸೊ A to Z ಅಂತ ಏನು ಹೇಳ್ತೀವಿ, ಸೊ ಪ್ರತಿಯೊಂದು ವಿಷಯಗಳು ಕೂಡ ನಿಮಗೆ ಈ ಒಂದು ಸ್ಟಾಲ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಇನ್ನು iPlanet ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ 41 ಸ್ಟೋರ್ಸ್ ಇದೆ ನಿಮಗೆ. ಅಂದ್ರೆ ಆಲ್ ಓವರ್ ಸೌತ್ ಇಂಡಿಯಾದಲ್ಲಿ ನಿಮಗೆ 3 ಸ್ಟೇಟ್ಸ್ ಅಲ್ಲಿ 41 ಸ್ಟೋರ್ಸ್ ಇದೆ. ಇದು iPlanet ನ ಗ್ರೌಂಡ್ ಫ್ಲೋರ್ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಇಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಬೇಕಾದಂತ ಎಲ್ಲ ಆಕ್ಸೆಸರೀಸ್ ಕೂಡ ಇದೆ. ಸೊ ಇವತ್ತು ಸಿಕ್ಕಾಪಟ್ಟೆ ರಶ್ ಇದೆ ಇಲ್ಲಿ. ಸೊ ನೀವು ಅಲ್ಲಿ ನೋಡ್ಬೋದು. ಸೊ ಇವರ ಒಂದು ಸ್ಟಾಫ್ಸ್ ಅಂಡ್ ಕಸ್ಟಮರ್ಸ್ ಎಲ್ಲ ಸೇರಿ ತುಂಬಾ ಜನ ಸೇರಿ ತುಂಬಾ ಕ್ರೌಡ್ ಅನ್ಸುತ್ತೆ. ಸೊ ಪ್ರತಿದಿನ ಈ ರೀತಿ ಇರುತ್ತೆ ಅಂತ ಅನ್ಸಲ್ಲ, ಬಟ್ ಇವತ್ತಂತೂ ಇದು ಓಪನಿಂಗ್ ಆಗಿರೋದು ತುಂಬಾ ಕ್ರೌಡ್ ಆಗಿದೆ ಇಲ್ಲಿ. ಸೊ ನಾನು ಆವಾಗಲೇ ಹೇಳ್ದಂಗೆ ಆಪಲ್ಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರಾಡಕ್ಟ್ಸ್ ಕೂಡ ಇದೆ ಅಂಡ್ ಅದಕ್ಕೆ ಬೇಕಾಗಿರುವಂಥ ಆಕ್ಸೆಸರೀಸ್ ಕೂಡ ಇದೆ. ಸೊ ನಿಮಗೆ ಪ್ರೋ ಆಗಿರ್ಬೋದು, I mean MacBook pro ಆಗಿರ್ಬೋದು, ಮ್ಯಾಕ್ ಮಿನಿ ಆಗಿರ್ಬೋದು. ಸೊ ಹೀಗೆ ನೀವು ಯಾವ್ದು ಆಪಲ್ ಪ್ರಾಡಕ್ಟ್ ಹೇಳಿ ಅದೆಲ್ಲಾನು ಕೂಡ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಇವರ ಒಂದು ಸೇಲ್ ಅಂಡ್ ಸರ್ವಿಸ್ ಮಾತ್ರ ಅಲ್ಲದೆ ನಿಮಗೆ ಇಲ್ಲಿ EMI options ಕೂಡ ಸಿಗುತ್ತೆ. ಸೊ ನೀವು HDFC ಜೊತೆ ಟೈ ಅಪ್ ಮಾಡ್ಕೊಂಡು ನಿಮಗೆ ಇಲ್ಲಿ ಬೇಕಾದಂಥ ಒಂದು ಏನಾದ್ರು ಆಪಲ್ ಪ್ರಾಡಕ್ಟ್ ನೀವೇನಾದ್ರು ತಗೊಳ್ಳೋದಾಗಿದ್ರೆ ನಿಮಗೆ ಅದಕ್ಕೆ ಬೇಕಾದಂಥ EMIನ ಕೂಡ ಇವರೇ ನಿಮಗೆ ಇಲ್ಲಿ ಮಾಡ್ಕೊಡ್ತಾರೆ. ಸೊ ನೀವು ಒಂದಿಷ್ಟು ಡೌನ್ ಪೇಮೆಂಟ್ ಕಟ್ಟಬೇಕು ಅಂತ ಇರುತ್ತೆ ಅಂಡ್ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಅಂಡ್ ನಿಮ್ಮ ಅಕೌಂಟ್ ಮೇಲೆ ನಿಮಗೆ ಝೀರೋ ಡೌನ್ ಪೇಮೆಂಟ್ ಅಲ್ಲೂ ಕೂಡ ನಿಮಗೆ ಇಲ್ಲಿ ಪ್ರಾಡಕ್ಟ್ ಎಲ್ಲ ಸಿಗುತ್ತೆ. ಸೊ ಇದಿಷ್ಟು ಇಂದಿರಾನಗರಲ್ಲಿ ಓಪನ್ ಆಗಿರುವಂತಹ ಒಂದು iPlanet ಬಗ್ಗೆ. ಸೊ ನಿಮಗೆ ಯಾವ್ದಾದ್ರು ಪ್ರಾಡಕ್ಟ್ ಬೇಕು ಅಂದ್ರೆ ನೀವು ಖಂಡಿತ ಇಲ್ಲಿ ಬಂದು ಈ ಒಂದು ಶಾಪ್ನ ಕನ್ಸಿಡರ್ ಮಾಡ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಏನಾದ್ರು ಕಮೆಂಟ್ ಮಾಡಿ ಅಂಡ್ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohan signing off. Stay safe and drive safe.